ಎಲ್ಲರಿಗೂ ನಮಸ್ಕಾರ. ನಾನು ಪ್ರೀತು ಗಣೇಶ್. ತೆರೆ, ಇದಕ್ಕೆ ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರಿದೆ. ತುಳುನಾಡಿನಲ್ಲಿ ಕೆಲವೆಡೆ ಕೋಲ ಎಂದು ಕರೆದರೆ ಮಂಗಳೂರಿನವರು ಭೂತಾರಾಧನೆ ಎನ್ನುತ್ತಾರೆ. ಕೊಡಗಿನಲ್ಲಿ ಇದನ್ನು ತೆರೆ ಎಂದು ಕರೆಯುತ್ತಾರೆ. ಕೇರಳದಿಂದ ಕೊಡಗಿಗೆ ಬಂದು ನೆಲೆ ನಿಂತ ಕೆಲ ಸಮುದಾಯದವರು ಪ್ರತಿ ವರ್ಷ ತೆರೆ ಕಟ್ಟುವುದನ್ನು ಕಾಣಬಹುದು. ಕೊಡಗಿನಲ್ಲಿ ಕೊಡವರ ವಿಶಿಷ್ಟವಾದ ಪೂರ್ವಜರ ಆಚರಣೆಯಲ್ಲಿ Ajjappa ತೆರೆಯೂ ಒಂದು. ಕೆಂಪು ಬಣ್ಣದ ಬಟ್ಟೆ, ಮುಖ ಕತ್ತುಗಳಿಗೆ ಬಣ್ಣ ಲೇಪಿಸಿ, ಕೆಲವೊಮ್ಮೆ ಮಾಸ್ಕ್ ಧರಿಸಿ ಹೊರಡುವುದ ನೋಡುವುದೇ ಕಂಗಳಿಗೆ ಹಬ್ಬ. ಇದರ ಆಚರಣೆ ಕೆಲವು ಗ್ರಾಮಗಳಲ್ಲಿ ದೇವಸ್ಥಾನದಲ್ಲಿ ನಡೆದರೆ, ಇನ್ನು ಕೆಲವೆಡೆ ಐನ್ ಮನೆಗಳಲ್ಲಿ ವರ್ಷಕ್ಕೊಮ್ಮೆ ಅಥವಾ 2 ವರ್ಷಗಳಿಗೊಮ್ಮೆ ನಡೆಸುತ್ತಾರೆ. ಇಂದು ನಾನು ಕೊಡಗಿನ ಚೆಯ್ಯಂಡಾಣೆ ಸಮೀಪದ ಚೇಲಾವರ ಗ್ರಾಮದ ಪಟ್ಟಚೆರುವಂಡ ಕುಟುಂಬದ ಮಹಾಗುರು ಬೋಳುಕಜ್ಜ ಎಂಬ ವೀರ ನಾಯಕರ ಬಗ್ಗೆ ತಿಳಿಸಲಿದ್ದೇನೆ. ಇತಿಹಾಸದ ಪುಟಗಳಲ್ಲಿ ಇವರ ಹೆಸರು ಇದೆ, ಆದರೂ ಕೊಡಗಿನಲ್ಲಿ ಇವರ ಹೆಸರು ಹೆಚ್ಚಿನವರಿಗೆ ತಿಳಿದೇ ಇಲ್ಲ. ಅಂದರೆ ಈ ಹೆಸರು ಕೊಡಗಿನಾದ್ಯಂತ ಪ್ರಸ್ತಾಪವಾಗಿರುವುದು ಬಹಳ ವಿರಳ ಎಂದು ಹೇಳಬಹುದು. ಪಟ್ಟಚೆರುವಂಡ ಕುಟುಂಬದ ಐನ್ಮನೆಯಲ್ಲಿ ಪ್ರತಿ ವರ್ಷ ಬೋಳುಕಜ್ಜಪ್ಪ ಕಾರೋಣ ತೆರೆಯನ್ನು ಕಟ್ಟಿ 2 ದಿನಗಳ ಕಾಲ ಆಚರಿಸಲಾಗ್ತದೆ. ಕುಟುಂಬಸ್ಥರ ನೇತೃತ್ವದಲ್ಲಿ ನಡೆಯುವ ಈ ಆಚರಣೆಯಲ್ಲಿ ಮದುವೆ ಮಾಡಿಕೊಟ್ಟ ಹೆಣ್ಣು ಮಕ್ಕಳು, ಅವರ ಕುಟುಂಬದವರು, ದೂರದಲ್ಲಿ ನೆಲೆಸಿರುವವರು, ಸ್ಥಳೀಯರು ಹೀಗೆ ಹಲವರು ಭಾಗಿಯಾಗ್ತಾರೆ. ತಮ್ಮ ಗುರುಕಾರೋಣ ಬೋಳುಕಜ್ಜನಿಗೆ ಪ್ರೀತಿಯಿಂದ ತಾವು ತಂದಿರುವುದನ್ನು ಅರ್ಪಿಸಿ ಆಶೀರ್ವಾದವನ್ನು ಪಡೆಯುತ್ತಾರೆ. ಪಟ್ಟಚೆರುವಂಡ ಐನ್ಮನೆಯ ಮುಂಭಾಗದಲ್ಲಿ ವಿಶೇಷ ಫಿರಂಗಿ ಈಗಲೂ ನಿಂತಿರುವುದನ್ನು ಗಮನಿಸಬಹುದು. ಪ್ರೀತಿಯ ಅಜ್ಜನೊಂದಿಗೆ ಪುಟ್ಟ ಮಕ್ಕಳಂತೆ ತಮ್ಮ ಅಳಲನ್ನು ತೋಡಿಕೊಂಡರೆ, ಭಕ್ತಿಯಿಂದ ಕಾಪಾಡೆಂದು ಬೇಡಿಕೊಂಡರೆ ಮನಸ್ಸಿಗೇನೋ ಸಮಾಧಾನ, ನೆಮ್ಮದಿ. ಅಜ್ಜ ನಂಬಿದವರ ಹಿಂದೇನೇ ನಿಲ್ತಾರೆ ಎಂಬ ಮಾತಿದೆ. ಇವರ ಹಾರೈಕೆಯಿಂದ ಮಕ್ಕಳ ಅದೆಷ್ಟೋ ಕಷ್ಟಗಳು ನಿವಾರಣೆಯಾಗಿವೆ. ಒಟ್ಟಾರೆ ಪಟ್ಟಚೆರುವಂಡ ಮನೆ ಮಂದಿ ಪ್ರತಿ ವರ್ಷ ಪ್ರೀತಿಯಿಂದ ತಮ್ಮ ಅಜ್ಜನನ್ನು ಬರಮಾಡಿಕೊಳ್ಳಲು ಸಂಭ್ರಮದಿಂದ ಕಾಯ್ತಿರ್ತಾರೆ. ಇತಿಹಾಸಕಾರರು ಹಾಗೂ ಹಿರಿಯರು, ಅನುಭವಸ್ಥರು ಹೇಳುವಂತೆ ಸುಮಾರು 1785ರಲ್ಲಿ ಟಿಪ್ಪು ಸುಲ್ತಾನನು ಕೊಡಗಿನ ರಾಜ ವೀರರಾಜೇಂದ್ರ ಹಾಗೂ ಮನೆತನದವರನ್ನು ಪಿರಿಯಾಪಟ್ಟಣದಲ್ಲಿ 16ನೇ ಶತಮಾನದಲ್ಲಿ ಚೆಂಗಿಲ್ವಾಸ್ ನಿರ್ಮಿಸಿದ ಕೋಟೆಯಲ್ಲಿ ಸೆರೆಯಲ್ಲಿಟ್ಟು ತನ್ನ ಅಧೀನ ಅಧಿಕಾರಿಗಳಲ್ಲಿ ಒಬ್ಬರಾದ ಲೆಫ್ಟಿನೆಂಟ್ ಇಸ್ಮಾಯಿಲ್ ಖಾನ್ನನ್ನು ರಾಜಮನೆತನದ ಮೇಲೆ ನಿಗಾ ಇಡಲು ಹಾಗೂ ಹೊಂಬಾಳೆ ನಾಯಕನಿಗೆ ಸಹಾಯ ಮಾಡಲು ನೇಮಿಸಿದನು. ಟಿಪ್ಪು ಎಲ್ಲ ನೆರೆಹೊರೆಯ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುತ್ತಾ ಕೂರ್ಗ್ ಜನರ ನಡುವೆ ಇಸ್ಲಾಂ ಧರ್ಮವನ್ನು ಹರಡಲು ಪ್ರಸ್ತಾಪಿಸಿದನು. ಆದರೆ ಯುವರಾಜ ನಾವು ಧರ್ಮ ತ್ಯಜಿಸುವುದಕ್ಕಿಂತ ಸಾಯುವುದೇ ಉತ್ತಮ ಎಂದು ಪ್ರತಿಕ್ರಿಯಿಸಿದರು. ಹಿಂದೂ ಬೆಂಬಲಿಗರ ಬೆಂಬಲ ಇಲ್ಲದಿರುವುದರಿಂದ ಈ ವಿಷಯವನ್ನು ಟಿಪ್ಪು ಹೆಚ್ಚು ಮುಂದುವರಿಸಲಿಲ್ಲ.
ನಂತರ ಟಿಪ್ಪು ವೀರರಾಜೇಂದ್ರನ ಸುಂದರ ಸಹೋದರಿ ನೀಲಮಾಜಿ ಮತ್ತು ಸೋದರ ಸಂಬಂಧಿ ದೇವಮಾಜಿಯ ಮೇಲೆ ಕಣ್ಣಿಟ್ಟನು. ರಾಜಮನೆತನ ಪ್ರತಿಭಟಿಸಿದರು, ಆದರೂ ಏನೂ ಪ್ರಯೋಜನವಾಗಲಿಲ್ಲ. ನೀಲಮಾಜಿಯ ಹೆಸರನ್ನು ಮೆಹತಾಬ್ ಅಂದರೆ ಅರ್ಧಚಂದ್ರ ಮತ್ತು ದೇವಮಾಜಿಯ ಹೆಸರನ್ನು ಅಫ್ತಾಬ್ ಸೂರ್ಯ ಎಂದು ಬದಲಾಯಿಸಿದರು. ಈ ಸುದ್ದಿ ಕೊಡಗು ತಲುಪಿದಾಗ ಕೊಡಗಿನ ಜನರು ಕ್ರೋಧಗೊಂಡರು. ಟಿಪ್ಪುವಿನ ವಿರುದ್ಧ ಹೋರಾಡಿ ರಾಜನನ್ನು ಮುಕ್ತಗೊಳಿಸಬೇಕೆಂಬ ಹಠ ಹೆಚ್ಚಾಯಿತು. ಸಮಯಕ್ಕಾಗಿ ಕಾಯ್ತಾ ಇದ್ದು ನಂತರ 1788ರ ಡಿಸೆಂಬರ್ ತಿಂಗಳಿನಲ್ಲಿ ಪಟ್ಟಚೆರುವಂಡ ಬೋಳುಕ ಹಾಗೂ ಅಪ್ಪನೆರುವಂಡ ಅಚ್ಚಯ್ಯ ಎಂಬ ಪ್ರಮುಖ ಮುಖ್ಯಸ್ಥರು ಕೊಡಗು ರಾಜನನ್ನು ಸೆರೆಯಿಂದ ರಕ್ಷಿಸಲು ರಹಸ್ಯವಾಗಿ ಒಂದು ಯೋಜನೆಯನ್ನು ರೂಪಿಸಿದರು. ಆ ಕಾಲದಲ್ಲಿ ಪಿರಿಯಾಪಟ್ಟಣವು ನೆರೆಯ ಪ್ರದೇಶಗಳ ವ್ಯಾಪಾರಿಗಳಿಗೆ ವ್ಯಾಪಾರ ನಗರವಾಗಿತ್ತು. ಬೋಳುಕಜ್ಜ ತೆಂಗಿನ ಎಣ್ಣೆ ಮಾರಾಟಗಾರರಂತೆ ವೇಷ ಧರಿಸಿ ಕೋಟೆಯೊಳಗೆ ಪ್ರವೇಶಿಸಲು ಸೂಕ್ತ ಸಮಯಕ್ಕಾಗಿ ಕಾಯುತ್ತಾ ಕೋಟೆಯ ಸುತ್ತಲೂ ಅಲೆದಾಡಲು ಪ್ರಾರಂಭಿಸಿದರು. ಇತರ ಅನೇಕ ವ್ಯಾಪಾರಿಗಳು ಮತ್ತು ಜನರು ಒಳಗೆ ಹೋದಂತೆ ಇವರು ಕೂಡ ಒಳಗೆ ಪ್ರವೇಶ ಪಡೆದು ರಾಜಮನೆತನ ಇರುವ ಸ್ಥಳವನ್ನು ತಿಳಿದುಕೊಂಡರು. ಹಾಗೆ ಕಾವಲುಗಾರರ ಸ್ನೇಹ ಬೆಳೆಸಿದ್ರು. ಇತ್ತ ಹೊಂಬಾಳೆ ನಾಯಕನು ಟಿಪ್ಪು ಸುಲ್ತಾನನ ನಡತೆಯಿಂದ ಬೇಸತ್ತಿದ್ರು. ಹಾಗಾಗಿ ಇಸ್ಮಾಯಿಲ್ ಖಾನ್ನೊಂದಿಗೆ ಚರ್ಚಿಸಿ ರಾಜ ಮತ್ತು ಅವನ ಕುಟುಂಬವನ್ನ ಮುಕ್ತಗೊಳಿಸಲು ಸಹಕರಿಸುವ ಮನಸ್ಸು ಮಾಡಿದನು. ಅದು 1788ರ ಚಂದ್ರನಿಲ್ಲದ ರಾತ್ರಿ. ಒಂದು ಸವಾಲಿನ ಸಾಹಸಮಯ ರಾತ್ರಿ ಎಂದರೆ ತಪ್ಪಾಗದು. ಹೊಂಬಾಳೆ ನಾಯಕ ಕೋಟೆಯಲ್ಲಿ ಬಂಧಿತರು ಮತ್ತು ಇತರ ವಾಸಸ್ಥರುಗಳಿಗೆ ವಿಶೇಷ ಭೋಜನಕೂಟ ಏರ್ಪಡಿಸಿದನು. ಚಳಿಯಲ್ಲಿ ನಡುಗುತ್ತಿದ್ದ ಕಾವಲುಗಾರರನ್ನು ಕೂಡ ಆಹ್ವಾನಿಸಿದನು. ರುಚಿಕರ ಔತಣವನ್ನು ಸವಿದ ನಂತರ ಕಾವಲುಗಾರರೆಲ್ಲ ಗಾಢ ನಿದ್ರೆಯಲ್ಲಿ ಮುಳುಗಿದ್ರು. ಪಟ್ಟಚೆರುವಂಡ ಬೋಳುಕ ಮತ್ತು ಅಪ್ಪನೆರವಂಡ ಅಚ್ಚಯ್ಯ ಎಂಬ ವೀರರು ಕೋಟೆಯ ಹೊರಗೆ 10-12 ಸದೃಢ ಪುರುಷರೊಂದಿಗೆ ಕಾಯುತ್ತಾ ನಿಂತಿದ್ರು. ಅವರು ಹಗ್ಗ ಮತ್ತು ಏಣಿಯನ್ನು ಕೋಟೆಯೊಳಗೆ ಇಳಿಸಿದ್ರು. ಅದರ ಸಹಾಯದಿಂದ ಒಬ್ಬೊಬ್ಬರಾಗಿ ಸೆರೆಯಿಂದ ಹೊರಬಂದರು. ವೀರರಾಜೇಂದ್ರ ತನ್ನ ಬೆನ್ನ ಮೇಲೆ ಹೆಂಡತಿ ನಂಜಮಾಜಿಯನ್ನು ಹೊತ್ತುಕೊಂಡಿದ್ದನು. ಆಕೆ 8 ತಿಂಗಳ ಹೆಣ್ಣು ಮಗುವಿನ ತಾಯಿಯಾಗಿದ್ಲು. ಆ ಮಗುವನ್ನು ಅಪ್ಪಾಜಿರಾಜ ಹೊತ್ತುಕೊಂಡು ಹೊರಬಂದರು. ನಂತರ ಅವರು ನಗರದ ಹೊರಭಾಗದ ಮೂಲಕ ಕತ್ತಲೆಯಲ್ಲಿ ಹಾದು ಹೋಗಬೇಕಾಗಿತ್ತು. ಇತರ ಕಾವಲುಗಾರರಿಗೆ ಗೊತ್ತಾಗದಂತೆ ರಾಜಮನೆತನ ತೆಂಗಿನ ಎಣ್ಣೆಯನ್ನು ಸಾಗಿಸಲು ಇಟ್ಟ ಬುಟ್ಟಿಯೊಳಗೆ ಕುಳಿತರು. ಸದೃಢ ಪುರುಷರು ಅವರನ್ನು ಹೊತ್ತುಕೊಂಡರು. ಇದ್ದಕ್ಕಿದ್ದಂತೆ ಅಪ್ಪಾಜಿರಾಜನ ಕೈಯಲ್ಲಿದ್ದ ಮಗು ಅಳಲಾರಂಭಿಸಿತು. ನಾಯಿಗಳು ಬೊಗಳಲಾರಂಭಿಸಿತು. ಹತಾಶೆಯಿಂದ ವೀರರಾಜೇಂದ್ರ ಇಸ್ಮಾಯಿಲ್ ಖಾನ್ಗೆ ಮಗುವಿನ ಕತ್ತು ಹಿಸುಕುವಂತೆ ಆಜ್ಞಾಪಿಸಿದನು. ಇಸ್ಮಾಯಿಲ್ ಖಾನ್ ಎಲ್ಲರನ್ನೂ ಹೋಗಲು ಹೇಳಿದನು. ಈತನಿಗೆ ಅಫೀಮು ಅಗಿಯುವ ಅಭ್ಯಾಸವಿತ್ತು. ಒಂದು ಸಣ್ಣ ತುಂಡನ್ನು ತೆಗೆದು ತನ್ನ ಬಾಯಿಯಲ್ಲಿ ತೇವಗೊಳಿಸಿ ಮಗುವಿಗೆ ಉಣಿಸಿದನು. ಮಗು ನಿದ್ರೆಗೆ ಜಾರಿತು.
ಕತ್ತಲ ರಾತ್ರಿಯಲ್ಲಿ ಸುಮಾರು 2 ಗಂಟೆಗಳ ಕಾಲ ಪೊದೆಗಳ ನಡುವೆ ಬಿದ್ದು ಎದ್ದು ಕೊಡಗಿನ ಗಡಿ ತಲುಪಿದ್ರು. ಅಲ್ಲಿ ರಾಜನ ಬೆಂಬಲಿಗರು ರಾಜನನ್ನು ಸ್ವಾಗತಿಸಲು ಕುದುರೆಯೊಂದಿಗೆ ಕಾಯುತ್ತಿದ್ರು. ಕೂಡಲೇ ಕೆಳಗಿಳಿದ ನಂಜಮ್ಮಾಜಿ ತನ್ನ ಮಗು ಎಲ್ಲಿ ಎಂದು ಪ್ರಶ್ನಿಸಿದಳು. ವೀರರಾಜೇಂದ್ರ ಅವಳನ್ನು ಪಕ್ಕಕ್ಕೆ ಕರೆದೊಯ್ದು ಎಲ್ಲರನ್ನೂ ಉಳಿಸಲು ಮಗುವನ್ನು ಬಲಿಕೊಡಬೇಕಾಯಿತು ಎಂದು ಹೇಳಿದರು. ಇದನ್ನು ಕೇಳಿದ ನಂಜಮ್ಮಾಜಿಗೆ ದುಃಖ ಸಹಿಸಲಾಗಲಿಲ್ಲ. ಜೋರಾಗಿ ಅಳಲು ಪ್ರಾರಂಭಿಸಿದಳು. ಇದೆಲ್ಲವನ್ನ ನೋಡುತ್ತಿದ್ದ ಇಸ್ಮಾಯಿಲ್ ಖಾನ್, ನಾನು ನಿಮ್ಮ ಆದೇಶವನ್ನು ಪಾಲಿಸಲಾಗಲಿಲ್ಲ, ದಯಮಾಡಿ ಕ್ಷಮಿಸಿ ಎಂದು ಹೇಳುತ್ತಾ ಬಟ್ಟೆಯಿಂದ ಕಟ್ಟಿದ್ದ ಶಿಶುವನ್ನು ನಿಧಾನವಾಗಿ ಬಿಚ್ಚಿದನು. ಮಗು ಇನ್ನೂ ನಿದ್ರಿಸುತ್ತಿತ್ತು. ನಂಜಮ್ಮಾಜಿ ಮತ್ತು ವೀರರಾಜೇಂದ್ರರು ತಮ್ಮ ಮಗುವನ್ನು ನೋಡಿ ಆಶ್ಚರ್ಯಚಕಿತರಾದರು. ಇದರಿಂದ ಸಂತೋಷಗೊಂಡ ಅವರು ತನ್ನ ರಾಜ್ಯದಲ್ಲಿ ಅವರಿಗೆ ಭೂಮಿ ಮತ್ತು ಉನ್ನತ ಹುದ್ದೆಯನ್ನು ನೀಡುವುದಾಗಿ ಭರವಸೆ ನೀಡಿದನು. ಪಟ್ಟಚೆರುವಂಡ ಬೋಳುಕ ಮತ್ತು ಅಪ್ಪನೆರವಂಡ ಅಚ್ಚಯ್ಯ ಅವರಿಗೂ ಜಾಗೀರ್ ಮತ್ತು ಜಮ್ಮಮಲೈ ಭೂಮಿಗಳನ್ನು ನೀಡಿದರು. ಇದು ಇಂದಿಗೂ ಚೇಲಾವರ ಗ್ರಾಮದಲ್ಲಿ ಇದೆ ಎಂದು ಹಿರಿಯರು ಹೇಳ್ತಾರೆ. ನಂತರ ಬೋಳುಕ ಮಡಿಕೇರಿ ಕೋಟೆಯನ್ನು ಯಶಸ್ವಿಯಾಗಿ ವಶಪಡಿಸಿಕೊಳ್ಳುವಲ್ಲಿ ಮುನ್ನಡೆದರು. ಆದರೆ ಅರಮನೆಯ ಅಸೂಯೆಯು ಅವರ ಮರಣದಂಡನೆಗೆ ಕಾರಣವಾಯಿತು. ಅವರನ್ನು ಕೊಲ್ಲಲು ಹಲವಾರು ವಿಫಲ ಪ್ರಯತ್ನಗಳು ನಡೆದವು, ಆದರೆ ಸಾಧ್ಯವಾಗಲಿಲ್ಲ. ನಂತರ ಬೋಳುಕ ಸ್ವ ಇಚ್ಛೆಯಿಂದ ತಮ್ಮ ದೈವಿಕ ರಕ್ಷಣೆಯನ್ನು ತ್ಯಜಿಸಿ ಘನತೆಯಿಂದ ಮರಣವನ್ನು ಸ್ವೀಕರಿಸಿದರು. ಅವರ ಮರಣದ ನಂತರ ಅವರನ್ನು ಮಹಾಗುರು ಎಂದು ದೈವೀಕರಿಸಲಾಯಿತು ಮತ್ತು ಗೌರವಿಸಲಾಯಿತು. ತದನಂತರ ಚೇಲಾವರ ಗ್ರಾಮದ ಪಟ್ಟಚೆರುವಂಡ ಕುಟುಂಬದ ಕೈಮಡದಲ್ಲಿ ಯೋಧನ ಸ್ಥಾನವನ್ನು ಗಳಿಸಿದರು. ಪ್ರತಿ ವರ್ಷ ಅವರ ಸ್ಮರಣಾರ್ಥ ತೆರೆ ಕಟ್ಟಿ 2 ದಿನಗಳ ಕಾಲ ಆಚರಣೆಯನ್ನು ಮಾಡ್ತಾರೆ, ಮನಸಾರೆ ಗೌರವಿಸ್ತಾರೆ. ಬೋಳುಕಜ್ಜನನ್ನು ಭಕ್ತಿಯಿಂದ ಸ್ಮರಿಸಿಕೊಂಡ್ರೆ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಾರೆ ಎಂಬ ನಂಬಿಕೆ ಆರಾಧಕರಲ್ಲಿದೆ. ಧನ್ಯವಾದಗಳು.